ಇವು ಹೂವು ಮ್ಯಾರೇಜ್ ಮತ್ತು ಹಿಂಗೆ ಫಂಕ್ಷನ್ದಾಗ ಹಾರ ಹಾಕೊಳ್ತಾರಲ್ಲ, ಅವು ಹೂವು ಕೆಲ್ಸಕ್ಕೆ ಬರ್ತವೆ ಇವು. ಆ ಕಾರಣದಿಂದ ಇದು ಹಿಂದಿಂದ ಏನದ, ಇದು ಕಂಪಲ್ಸರಿ ಇಷ್ಟು ಇಷ್ಟು ಇರಲೇಬೇಕಿದು, ಇಷ್ಟಿಷ್ಟು ಕಡಿಬೇಕು ಮತ್ತು ಹೂವು ಈ ಟೈಪ್ ಬಂದಿರಬೇಕು.
ಹಾಂ ರೀ. ಎಷ್ಟೆಷ್ಟು? ಹಾಂ, ಬಂದಿರಿ.
ಮತ್ತು ಇದ್ರೊಳಗೆ ಅದು ಅಲ್ಲದೆ ಈ ಥರ ಫುಲ್ ಹೂವು ಬಿಚ್ಚಿದ್ರೂ ಯೂಸ್ ಇಲ್ಲ.
ಅದನ್ನು ತೊ ಯೂಸ್ ಆಗಲ್ಲ.
ನಮಸ್ಕಾರ ರೈತರೇ, ಇವತ್ತು ನಾನು ನಮ್ಮ ಬೀದರ್ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಚಿಟಗುಪ್ಪ ತಾಲೂಕದಲ್ಲಿ ರಾಂಪುರ ಎಂಬ ವಿಲೇಜ್ನಲ್ಲಿದ್ದೀನಿ. ಈ ಗ್ರಾಮದಲ್ಲಿ ಇವರು ಟಗರ್ ಎಂಬ ಹೂವಿನ ತಳಿ ವೆರೈಟಿನ ಬೆಳೀತಾ ಇದ್ದಾರೆ. ಇದಕ್ಕೆ ಅವರು ಯಾವ ರೀತಿ ಮೇಂಟೈನ್ ಮಾಡತ್ತಾರ ಮತ್ತು ಕಾಸ್ಟ್ ಇನ್ಕಮ್ ಹೆಂಗೆ ಹೊಂಟದ ಪ್ರತಿಯೊಂದು ಅವ್ರದ್ದು ಇವತ್ತು ಇನ್ಕಮ್ ಕೇಳಿ ತಿಳ್ಕೊಂಬಮ್ಮಿ. ಮತ್ತು ಮಾರ್ಕೆಟ್ ಯಾವ ರೀತಿ ಮಾಡಕತ್ತಾರ ಪ್ರತಿಯೊಂದು. ಈ ಹೊಲ್ದು ಇವತ್ತು ಒಂದು ಒಂದು ಎಕರ್ನ ಒಂದೂವರೆ ಎಕರ್ನ ಹಚ್ಚಾರ ಇವ್ರು ಇಲ್ಲಿ. ಎಷ್ಟು ಎಷ್ಟು ಗಿಡ ಕುಂತವ ಸಸ್ಯ ಎಲ್ಲಿ ಅಂತಂದ್ರೆ ಪ್ರತಿಯೊಂದು ಇನ್ಫಾರ್ಮೇಷನ್ ಈ ವಿಡಿಯೋದಾಗ ಸಿಗ್ತದೆ ನಿಮಗೆ. ವಿಡಿಯೋ ಕೊನೆ ತನಕ ನೋಡಿ. ಮಾಲೀಕರಾದಂತಹ ವೀರ್ಶೆಟ್ಟಿ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ, ಅವರಿಂದ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ.
ನಮಸ್ಕಾರ ಸರ್.
ಇದು ವೆರೈಟಿ ಯಾವ್ದಾರ ಇದು?
ಇದು ಟಗರ್ ಅಂತ ಬರ್ತದೆ ಸರ್, ಇದು ವೆರೈಟಿ.
ಟಗರ್.
ಹ್ಞೂ ಹೂವಿನ ತಳಿದಲ್ಲಿ ಇದು ಟಗರ್ ಅಂತ ವೆರೈಟಿ ಬರ್ತದೆ.
ಹಾಂ, ಹೂವು ಹೂವದಾಗೇನು? ಹಾಂ ರೀ.
ಇದು ನಾವೇನಪ್ಪ ಅಂತಂದ್ರೆ ಈಗ ಹಚ್ಚಿ ನಾವು ಒಂದು ವರ್ಷ ಆಯ್ತು ಇದು.
ಈಗ ಹಚ್ಚಿ ಒಂದು ವರ್ಷ ಆಯ್ತು ರೀ. ಒಂದು ವರ್ಷದಾಗ ಇಷ್ಟು ಇಷ್ಟು ಹೈಟ್ ಬಂದಾರ ಅಂದ್ರೂ ಚಲೋನೇ ಬಂದಿದೆ.
ಹ್ಞೂ ಒಂದು ವರ್ಷದ ಬೆಳೆ.
ನನ್ನ ಭುಜ ತನಕ ಬಂದದ, ಮತ್ತು ಚಾರ್ ಫೀಟ್ ತನಕ ಹೈಟ್ ಅದ ಇದು.
ಹಾಂ ಹೌದು. ಹಾಂ ಸರ್.
ಫುಲ್ಲು ಎಷ್ಟು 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 ಗುಂತಾರಲ್ಲಿ ಆಗಿ ಇವು?
ಇವು ಒಂದು ಸಾವಿರ ಹಾಕಿದ್ದೇವೆ ರೀ.
ಒಂದು ಸಾವಿರ ಆಗ್ಯಾವೇನು ರೀ?
ಹ್ಞೂ ಇದು ಒಂದು ಒಂದು ಒಂದೂವರೆ ಎಕರೆ ಬರ್ತದೆ.
ಎಷ್ಟು ಎಕರೆ ಅದ ರೀ? ಒಂದು ಒಂದೂವರೆ ಎಕರೆ ಬರ್ತದೆ ರೀ.
ಹ್ಞೂ
ಹ್ಞೂ ಹ್ಞೂ. ಇವೇನು ಅಗ್ಗಿ ಸಸಿ ತಂದಿದ್ರಿ ಏನು ಇದು ತಂದೂರಿ? ಇದು ಹೆಂಗೆ ಸಸಿ ತಂದ್ರೇನು ರೀ?
ಸಸಿನೇ ತಂದಿದ್ದೀವಿ ರೀ ನಾವು. ಹ್ಞೂ ರೀ ಸರ್.
ಸಸಿ ಎಲ್ಲಿಂದ ತಂದಿರೋದು ರೀ?
ಇದು ಗೊಗ್ಗ ನರ್ಸರಿ ಅಂತ ಬರ್ತದೆ ಇಲ್ಲಿ, ಬಸವ ಕಲ್ಯಾಣ ತಾಲೂಕು, ರಾಜೇಶ್ವರ ಹತ್ರ ಗೊಗ್ಗ ಅಂತ ಬರ್ತದೆ.
ಹಾಂ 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 ಹಾಂ.
ತುಕಾರಾಮ್ ಅಂತೇಳಿ ಅವ್ರ ಹೆಸರಿದೆ, ಅವ್ರ ಇದು ಸಸಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ. ಸಸಿ ಕೊಟ್ರೇನು ರೀ? ಹ್ಞೂ. ಎಷ್ಟಕ್ಕೊಂದು ಕೊಟ್ಟಾರ ಇವು?
ಇವು ಹದಿನೈದು ರೂಪಾಯಿಗೆ ಒಂದು ಸಸಿ ಬಿದ್ದಿದೆ ನಮ್ಗೆ ಸಸಿ.
ಹದಿನೈದು ರೂಪಾಯಿ ಒಂದು ಸಸಿ ಬಿದ್ದವು.
ಹಾಂ.
ಹ್ಞೂ ಹ್ಞೂ ಹ್ಞೂ. ಅಂದ್ರೆ ಇವು ಕಸಿ ಮಾಡಿವವರಿ ನಾ ಹಾಗೆ ನಾರ್ಮಲ್ ಇದಾವೆ ಇವು?
ಇಲ್ಲ, ಕಸಿ ಮಾಡಿಂದೆ ಅವ್ರು ಏನಪ್ಪ ಅಂತಂದ್ರೆ ಅಗಿ ಇಷ್ಟು ಬೆಳೆಸಿ ನಮ್ಗೆ ಕೊಟ್ಟಿರ್ತಾರೆ ಅವ್ರು. ಹ್ಞೂ ಹಾಂ, ಕಸಿ ಮಾಡಿದ್ವಿ.
ಹಾಂ ಹಾಂ, ಕಸಿ ಮಾಡಿವವರ. ಹ್ಞೂ ಹ್ಞೂ ಹ್ಞೂ. ಇವಾಗ ಇವಾಗ ಮೇಂಟೆನೆನ್ಸ್ ಏನು ಮಾಡೀರಿ ಇಲ್ಲಿ ತನಕ?
ಮೇಂಟೆನೆನ್ಸ್ ತಿಪ್ಪಿ ಗೊಬ್ಬರ ಹಾಕೀವಿ ರೀ ನಾವು.
ಹಾಂ.
ಅವಾಗ ಅವಾಗ ಏನಂತಂದ್ರೆ ಸ್ವಲ್ಪ ಇದು ಹಾಕ್ತೀವಿ ರೀ, ಇದು ರಸಗೊಬ್ಬರ ಹಾಕ್ತೀವಿ.
ಹ್ಞೂ
ಅದ ನಂತರ ಸ್ಪ್ರೇ ಅದು ಮಾಡಬೇಕಾಗ್ತದೆ, ಅವಾಗ ಅವಾಗ ಮಾಡ್ತೀವಿ. ಇದು ಇದು ನೋಡಿಕೊಂಡು ಸ್ಪ್ರೇ ಮಾಡಬೇಕಾಗ್ತದೆ.
ಹ್ಞೂ. ಕಂಪಲ್ಸರಿ ಎಷ್ಟು ಎಷ್ಟು ದಿನಕ್ಕೊಮ್ಮೆ ಬರ್ತದೆ ಸ್ಪ್ರೇ ಮಾಡೋದು ಇದಕ್ಕೆ?
ಇದು ನಾವು ಒಂದು ಹದಿನೈದು ದಿನ ಇಪ್ಪತ್ತು ದಿವ್ಸಕ್ಕೊಮ್ಮೆ ಮಾಡ್ತೀವಿ ಸರ್. ಹಾಂ ಹ್ಞೂ ಹಂಗೆ ಏನಾರು ರೋಗ ಕಂಡ್ತಂದ್ರೆ ಮಾಡ್ತೀವಿ ಸರ್ ಅಷ್ಟೆ.
ಕಂಪಲ್ಸರಿ ಮಾಡತ್ತೀರಿ. ಹ್ಞೂ ಹ್ಞೂ ಹ್ಞೂ. ಈಗ ಅಂದ್ರೆ ಹಚ್ಚೋ ಟೈಮಿಗೆ ಸೀದಾ ಹಿಂಗೆ ಬೋದ ಬಿಟ್ಟು ಹಚ್ಚಿರಿದು?
ಇಲ್ಲ, ನಾರ್ಮಲ್ ನಾನು ಪ್ಲೇನ್ ಅಡಿಯಲ್ಲಿ ನಾನು ಹಚ್ಚಿ ಆಮ್ಯಾಗ ಏನಪ್ಪ ಅಂದ್ರೆ ಬೋದ್ ಮಾಡ್ಕೊಂಡು ಬಿಡ್ತೀನಿ.
ಬೋದ ಬೋದ ಎಸ್ಕೋತ ಅದ್ರ ಮ್ಯಾಲೆ ಮ್ಯಾಲೆ ಮಣ್ಣು ಹಾಕೋತ ಹೊಂಟೇವ್ರಿ.
ಹಾಂ, ಆಮ್ಯಾಗ ಬೋದ್ ಮಾಡ್ಕೊಂಡು. ಹಾಂ, ಯಾಕಂದ್ರೆ ಬೇಸಿಗೆಯಲ್ಲಿ ಗಾಳಿ ಅದು ಬಿಡ್ತಪ್ಪ ಅಂತಂದ್ರೆ ಅವು ಎಲ್ಲ ಬೀಳ್ತಾವಲ್ಲ ರೀ, ಅದಕ್ಕಿಂತ ಬೋಧೆ ಮಾಡ್ಕೊಂಡಿವಿ ಸರ್.
ಹ್ಞೂ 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 ಹ್ಞೂ. ಹಾಂ ಹಾಂ.
ಈಗ ಇಲ್ಲಿ ತನಕ ಕಾಸ್ಟ್ ಎಷ್ಟು ಬಂದಿದೆ ಖರ್ಚು ಇದು ಹೊಲಕ್ಕೆ?
ಖರ್ಚು ಅಂತಂದ್ರೆ ನಾವು ಹಂಗೇನು ನಾನು ಅಂದಾಜಾಗಿ ಏನು ಲೆಕ್ಕ ಇಕ್ಕಿಲ್ಲ ಸರ್ ಇದಕ್ಕೆ.
ಲೆಕ್ಕ ಐತಿ. ಹ್ಞೂ ಹ್ಞೂ ಹ್ಞೂ
ಹದಿನೈದು ರೂಪಾಯಿಗೆ ಒಂದು ಅಗಿ ಬಿದ್ದಿದೆ. ಗೊಬ್ಬರ ತರ್ಸಿನ ಗೊಬ್ಬರ ಹಾಕೀನಿ.
ಹ್ಞೂ ಹ್ಞೂ
ಯಾವಾಗ ಯಾವ ಥರ ಮೇಂಟೆನೆನ್ಸ್ ಬರ್ತದೆ ಆ ಥರ ಮಾಡ್ಕೋತಾ ಹೋಗ್ತೀನಿ. ಆ ಥರ ನಾನೇನು ಅಂತಂದ್ರೆ ಅದಕ್ಕೆ ಲೆಕ್ಕ ಇಕ್ಕಿಲ್ಲ.
ಹಾಂ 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 ಈಗ ಇವು ಇದ್ರ ಮಾರ್ಕೆಟ್ ಹೆಂಗೆ ಮಾಡತ್ತೀರಿ?
ಹ್ಞೂ ಮಾರ್ಕೆಟ್ ನಮ್ಮದು ಇಲ್ಲಿ ಕಲಬುರ್ಗಿಗೆ ಹೋಗ್ತದೆ ರೀ ಇದು.
ಕಲಬುರ್ಗಿ ಹೋಗ್ತೇನು ರೀ?
ಹಾಂ, ಕಲಬುರ್ಗಿ ಹೋಗ್ತದೆ ಮಾರ್ಕೆಟ್.
ಹ್ಞೂ ಹೆಂಗೆ ಕೆ ಜಿ ಆದ್ರೆ ಕಲಬುರ್ಗಿಯಲ್ಲಿ ರೇಟ್ ಇದ್ರದ್ದು?
ಈಗ ಸದ್ಯ ಇವಾಗ ಎರಡು ಎರಡು ನೂರ ಐವತ್ತು ಎರಡು ನೂರು ರೂಪಾಯಿ ಕೆ ಜಿ ಇದೆ ಸರ್ ಇದು.
ಎರಡು ನೂರ ಐವತ್ತು, ಎರಡು ನೂರು.
ಎರಡು ನೂರು ಹಾಂ ಕೆ ಜಿ ಇದೆ ಸರ್.
ಹ್ಞೂ ಇವಾಗ ಇಲ್ಲಿ ಒಳಗೆ ಎಷ್ಟು ಕೆ ಜಿ ಕಟ್ದೆ ಸುಮ್ಮ ಅಂದಾಜು ಮೇಲೆ?
ಡೈಲಿದು ಏನಪ್ಪ ಅಂದ್ರೆ ಒಂದು ಸ್ವಲ್ಪ ಚಳಿಗಾಲದಲ್ಲಿ ಕಡಿಮೆ ಬರ್ತದೆ ರೀ ಮಾಲು.
ಹಾಂ
ಒಂದು ಸ್ವಲ್ಪ ಚಳಿ ಕಡಿಮೆ ಇತ್ತಪ್ಪ ಅಂತ ಅಂದ್ರೆ ಜಾಸ್ತಿ ಮಾಲು ಇಳುವರಿ ಜಾಸ್ತಿ ಬರ್ತದೆ ರೀ.
ಹ್ಞೂ ಹ್ಞೂ ಇವಾಗ ಸುಮ್ಮ ಅಂದಾಜು ಒಂದು ಪರ್ ಡೇ ಎಕ್ಸ್ಪೆಂಟ್ ಎಕ್ಸ್ಪೆಂಟ್ ಎಷ್ಟು ಹೊಂಟದ ರೀ?
ಹ್ಞೂ ಈಗ ನಮಗೆ ನಿನ್ನೆ ಕಡ್ದೀವಿ ನಾವು ಐದೂವರೆ ಕಿಲೋ ಬಂದಿದೆ.
ದಿನ ಐದುವರೆ ಕಿಲೋ ಅಂದ್ರೆ ದಿನ ದಿನ ಬರ್ತಾರೆ, ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಬರ್ತಾರೆ?
ಹ್ಞೂ ಹಾಂ, ಡೈಲಿ ಡೈಲಿ ಕಡಿಬೇಕು, ಸಾಯಂಕಾಲ ಕಡಿಬೇಕು ನಾಲ್ಕು ಗಂಟೆ ನಂತರ.
ಡೈಲಿ ಡೈಲಿ ಸಾಯಂಕಾಲ.
ಹ್ಞೂ ನಾಲ್ಕು ಗಂಟೆ ನಂತರ ಕಡಿಬೇಕಿದು.
ಹಾಂ ಹಾಂ ನಾಲ್ಕು ದಿನ ಅಂದ್ರೆ ನೀವು ಮಾರ್ಕೆಟಲ್ಲಿ ಕಳ್ಸೋದು ಬಸ್ಸಿಗೆ ಅದು ಕಳ್ಸತ್ತೀರೇನು ರೀ?
ಹಾಂ, ಮಾರ್ ಹಾಂ ಬಸ್ಸಿಗೆ ಮಾರ್ನಿಂಗ್ ಕಡಿಯಂಗಿಲ್ಲ ಇದು.
ಹ್ಞೂ ಹ್ಞೂ
ಮಾರ್ನಿಂಗ್ ಅಷ್ಟು ಅರಳಲ್ಲ ಇದು ಹೂವು.
ಹಾಂ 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 ಹ್ಞೂ
ಇದು ಏನಿದೆಯಲ್ಲ ಇದು ಇದು ನಾಲ್ಕರ ನಂತರ ಇದು ಕಡಿಲಕ್ಕೆ ಸೂಕ್ತ ಆಗುತ್ತದೆ ಇದು.
ಹ್ಞೂ ಹ್ಞೂ ಅಂದ್ರೆ ನಾಲ್ಕು ನಂತರ ಕಳೆದು ಮಾರ್ನಿಂಗ್ ಅವ್ರಿಗೆ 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 ಕೊಡ್ತೀರಿ.
ಹ್ಞೂ ಹಾಂ, ಮಾರ್ನಿಂಗ್ ಕಡಿಬೇಕು. ಮತ್ತು ಅದೇ ಥರ ಇದು ಇದೇನು ಹೂ ಇದೆಯಲ್ಲ, ಇದು ಇದೇನು ವ್ಯಾಲ್ಯೂ ಆಗಲ್ಲ ಇದು.
ಹ್ಞೂ
ಇದು ಒಂದಿನ ಬಿಟ್ಟಿವಿ ಅಂತಂದ್ರೆ ಈ ಥರ ಇದು ಹೂ ಏನಾಗ್ತದೆ ಅಂತಂದರೆ ಇದು ನೆಕ್ಸ್ಟ್ ಡೇ ಇದು ಅರಳ್ತದೆ ಇದು ಹೂ.
ಹಾಂ ರೀ ಹಾಂ ರೀ ಹಾಂ ಹಿಂಗೆ ಅರ ಅರ ಅರಳಿರೋ ಹೂವು ಏನು ಮಾಡಕ್ಕೆ ಬರಲ್ಲ ಅದಕ್ಕೆ.
ಇಲ್ಲಿ ಇದೆಯಲ್ಲ ಇದು ಹೂ, ಇದು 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 ಏನು ಮಾಡಕ್ಕೆ ಬರಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ನಾವು ಹಚ್ಚಿವಿ ಸರಿಯಾಗಿ ಅನ್ನಿಸ್ತಾ ಇದೆ
ಹ್ಞೂ
ಅಲ್ಲ. ಈ ಥರ ಏನು ಇದು ಹೂ ಇದರಿಂದ ಮೊಗ್ಗು ಇದೇ ಕಡಿಬೇಕು. ಇದು ಇದೇನು ಮೊಗ್ಗಿದೆಯಲ್ಲ ಇದು ಈ ಥರ ಕಡಿಬೇಕು ಇದು.
ಹಾಂ ರೀ. ಈ ಥರ ಕಡ್ದು ಮ ಕೊಡ್ಬೇಕೇನು ರೀ ಅವ್ರಿಗೆ?
ಹಾಂ ಹಾಂ
ಹ್ಞೂ ಹ್ಞೂ ಅಂದ್ರೆ ಮ್ಯಾರೇಜ್ ಸಲುವಾಗಿ ಫಂಕ್ಷನ್ಗಳಿಗೆ ಹಾರ ಸಲುವಾಗಿ ಸೆಲ್ ಆಗ್ತದೆ ಹೂವು.
ಹಾಂ ಮ್ಯಾರೇಜು ಫಂಕ್ಷನ್ ಎಲ್ಲ ಹಾಂ ಹಾಂ ನಡೀತದೆ ಸರ್ ಇದು
ಹ್ಞೂ ಹ್ಞೂ
ಈ ಥರ.
ಅಂದ್ರೆ ಪರ್ ಪರ್ ಡೇ ಮಾಲ್ ಹೊಲತ್ತದಿಲ್ಲ ಅಂದ್ರೆ?
ಹಾಂ, ಪರ್ ಡೇ ನಮ್ಮದು ಹೋಗ್ತದೆ, ರೆಗ್ಯುಲರಾಗಿ ಕಂಟಿನ್ಯೂ ಆಗಿ ಹೋಗ್ತದೆ ಇದು.
ಹ್ಞೂ ಹ್ಞೂ ಹೂವು ಕಡಿಯೋದು ಹೆಂಗೆ ಮ್ಯಾನೇಜ್ ಮಾಡತ್ತೀರಿ ಮೇಂಟೈನ್, ಆಳಿನ ಕೂಲಿ ಅದೆಲ್ಲ?
ಹೂ ಕಡಿಯೋದು ಆಳಿನ ಕೂಲಿ ಅಂತ ನಮ್ಮಲ್ಲಿ ಎಲ್ಲ ಲೇಬರ್ಸ್ ಅದಾರ, ಒಂದು ಇಬ್ಬರಿಗೆ ಫಿಕ್ಸ್ ಆಗಿ ಇಟ್ಕೊಂಡಿವಿ.
ಹಾಂ ರೀ ಹಾಂ ರೀ
ಅವರು ಬಂದು ಕಡಿತಾರೆ.
ಹ್ಞೂ ಹ್ಞೂ ಅವ್ರು ಎಷ್ಟು ತೊಗೊಳತ್ತಾರ ಅಮೌಂಟ್ ರೀ?
ಅವರು ಪರ್ ಡೇ ಎರಡು ನೂರು ರೂಪಾಯಿ ತೊಗೋತಾರೆ.
ಪರ್ ಡೇ ಎರಡು ನೂರು.
ಹ್ಞೂ ಎರಡು ನೂರು ತೊಗೋತಾರೆ ಅವರು.
ಹ್ಞೂ ಹ್ಞೂ
ಹ್ಞೂ ಇದು ಹೂ ಕಡಿಯೋದಲ್ಲದೆ ಮೊನ್ನೆ ಇನ್ನಿತರೆ ಶ ಇದು ಸೆದಿ ಕಳೆ ಅಂತ ಕೆಲಸ ಎಲ್ಲ ಮಾಡ್ತಾರೆ.
ಅಂದ್ರೆ ಇವಾಗ ಇದು ನಮ್ಮ ಬೀದರ್ ಜಿಲ್ಲೆ ಒಳಗೆ ನಮ್ಮ ಹುಮ್ನಾಬಾದ್ ತಾಲೂಕದಾಗ ಚಿಟಗುಪ್ಪ ತಾಲೂಕದಾಗ ಭೀ ವಾತಾವರಣಕ್ಕರ ಸೆಟ್ಟಿಂಗ್ ಚಲೋ ಆಗ್ಯದಲ್ಲ, ಬೇರೆ ರೈತರು ಹಚ್ಬೇಕಂದ್ರೆ ಹಚ್ಬೋದಲ್ಲ?
ಹ್ಞೂ ಹ್ಞೂ ಹಾಂ, ಸರಿಯಾಗಿದೆ ಸರಿಯಾಗಿದೆ. ಇದು ನಿಮ್ಮ ಕಣ್ಣೆದುರು ಇದೆಯಲ್ಲ, <laughs> ನೀವಾದರೂ ನೋಡ್ತಾ ಇದ್ದೀರಲ್ಲ.
ಹ್ಞೂ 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 ಹ್ಞೂ
ಹಾಂ, ನಿಮ್ಮ ಕಣ್ಣೆದುರು ಇದೆಯಲ್ಲ, ಸರಿಯಾಗಿದೆ, ಸೂಕ್ತ ಇದೆ.
ಹ್ಞೂ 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 ಹ್ಞೂ
ಸ್ವಲ್ಪ ರೈತರೆಲ್ಲ ಮೇಂಟೆನೆನ್ಸ್ ಸರಿಯಾಗಿ ಮಾಡಿದಿರ ಅಂತಂದ್ರೆ ಇನ್ನೂ ಇಳುವರಿ ಸರಿಯಾಗಿ ಬರ್ತದೆ.
ಹ್ಞೂ ಹ್ಞೂ ಅಂದರೆ ಮೇಂಟೆನೆನ್ಸ್ ಅಂದ್ರೇನು, ಹದಿನೈದು ದಿವ್ಸಕ್ಕೊಮ್ಮೆ ಸ್ವಲ್ಪ ರೋಗ ನೋ ವಾತಾವರಣ ನೋಡಿಕೊಂಡು ಎಣ್ಣೆ ಸ್ಪ್ರೇ ಮಾಡೋದು, ಮತ್ತು ಕೆಳಗಡೆ ಗೊಬ್ಬರಕ್ಕೆ ಹಾಕೋದು ಕೂಡ ಅಷ್ಟೇ ಅಲ್ರಿ?
ಹಾಂ ಹಾಂ ವಾತಾವರಣ ಸ್ಪ್ರೇ ಮಾಡೋದು. ಹಾಂ ಹಾಂ ಅಷ್ಟೇ ಅಷ್ಟೇ.
ಹ್ಞೂ ಹ್ಞೂ ಹೊಲನೆಲ್ಲ ಚಲೋ ನೀಟ್ ನೋಡ್ಕೊಂಡಾರ, ಹುಲ್ಲದೇನು ಬೆಳೆ ಗೊತ್ತಿಲ್ಲ.
ಓಕೆ ರೈತರೇ, ಈ ಇದೇನು ನೋಡತ್ತಿರಲ್ಲ ನೀವು ಇವಾಗ, ಈ ಗಿಡದ ಈ ಗಿಡದಿಂದ ಗಿಡಕ್ಕೆ ಚಾರ್ ಫೀಟ್ ಇಟ್ಕೊಂಡ್ರೆ ಅವರು. ಈ ಸಾಲಿನಿಂದ ಈ ಸಾಲಿಗೆ ಎಂಟು ಫೀಟ್ ಇಟ್ಕೊಂಡಾರ. ಈ ರೀತಿ ಇವರು ಉಪಯೋಗಿಸ್ಕೊತಾರ ನೋಡ್ರಿ ಈ ಹೊಲದವಾಗ. ಅಂದ್ರೆ ಸಾಲದಿಂದ ಸಾಲಿಗೆ ಎಂಟು ಫೀಟ್ ಅದ, ಗಿಡದಿಂದ ಗಿಡಕ್ಕೆ ಚಾರ್ ಫೀಟ್ ಅದ. ಓಕೆ ರೈತ್ರಿ, ಇದು ಟಗರು ಅಂತ ವೆರೈಟಿ. ಇದು ಪರ್ ಡೇ ಹತ್ತು ಕಿಲೋ ತನಕ ಮಾರ್ಲತ್ತೀವಂತ ಅವ್ರು ಹೇಳತ್ತಾರ. ಮಾರ್ಕೆಟ್ ಇಲ್ಲಿಂದ ಗುಲ್ಬರ್ಗ ನಿಯರ್ ಆಗ್ತದೆ ಅವ್ರಿಗೆ. ಇಲ್ಲಿಂದ ಗುಲ್ಬರ್ಗ ಬಸ್ಸಿಗೆ ಇಕ್ತಾರೆ, ಅಲ್ಲಿಂದ ಅವ್ರು ತೊಗೊಳ್ತಾರೆ. ಇದಿಷ್ಟು ಈ ಹೊಲದ ಮಾಹಿತಿ. ಈ ವಿಡಿಯೋ ಇನ್ನೂ ಸ್ವಲ್ಪ ಜಾಸ್ತಿ ರೈತರಿಗೆ ಶೇರ್ ಮಾಡಿರಿ. ಯಾಕೆ ರೈತರು ಇವಾಗ ಇರ್ಶೆಟ್ಟಿ ಅವರ ವೈಫ್ ಕೂಡ ನಮ್ಮ ಜೊತೆ ಬಂದಿದ್ದಾರೆ, ಇಲ್ಲೇ ಹೊಲದಲ್ಲೇ ಇದ್ದಾರೆ ಅವರು ಕೂಡ. ಅವ್ರು ಏನು ಹೇಳ್ತಾರೆ ಅಂತ ಈ ಬೆಳೆ ಬಗ್ಗೆ ಇನ್ಫಾರ್ಮೇಷನ್ ಕೇಳ್ಕೊಳ್ಳೋಣ. ಹೆಂಗೆ ಅನ್ಸ್ರಕ್ಕ ಅವ್ರು ಈ ಬೆಳೆ ಈ ಹೊಲ್ದಾಗ ಹಚ್ಚ ಅಂದ್ರೆ?
ಇದು ಸರಿಯಾಗಿ ಅದ ರೀ ಸರ್.
ಸರಿಯಾಗದ ರೀ.
ಹಾಂ, ಹಚ್ಬೋದು ರೀ.
ಅಂದ್ರೆ ರೈತರೆಲ್ಲ ಹಚ್ಬೋದಂತ್ರಿ ಇದು? ಹ್ಞೂ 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 ಇನ್ಕಮ್ ಎಲ್ಲ ಯಾವ ರೀತಿ ಹೊಂಟದ್ರಿ?
ಹೊಂಟದ್ರಿ ಇನ್ಕಮ್, ಡೈಲಿಗೆ ಡೈಲಿ ಇನ್ಕಮ್ ಅದ ರೀ ಇದು. ಬೇಸ್ಗೆ ಕಾಲದಲ್ಲಿ ಹತ್ತು ಕಿಲೋ ಹದಿನೈದು ಕಿಲೋ ತನಕ ಕಡಿತೀವಿ.
ಬ್ಯಾಸಿಗಾಗ ಹತ್ತು ಕಿಲೋ ತನಕ ಹದಿನೈದು.
ಹಾಂ, ಈ ಇನ್ನೂ ಸ್ವಲ್ಪ ಗಿಡ ದೊಡ್ಡ ಆಗೋ ಅಂದ್ರೆ ಜಾಸ್ತಿ ಬರ್ತದೆ ರೀ.
ಹ್ಞೂ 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 ಅಂದ್ರೆ ಇದು ಇನ್ನೂ ಹಚ್ಚಿ ಇನ್ನೂ ಒಂದು ವರ್ಷನೂ ಆಗಿಲ್ಲ ಹಚ್ಚ ಕೇಸಿ ಅಂದ್ರೆ.
ಹಾಂ, ಇನ್ನೂ ಒಂದು ವರ್ಷದ ಅಲ್ರಿ ಇದು. ಆಗಿಲ್ಲ ರೀ, ಆಗಿಲ್ಲ ರೀ.
ಹ್ಞೂ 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 ಇನ್ನೂ ಒಂದು ವರ್ಷ ತನಕ ಆಯ್ತಪ್ಪ ಅಂದ್ರೆ ಇನ್ನೂ ಜಾಸ್ತಿ ಇಳಿ ಬರ್ತದೆ ರೀ.
ಜಾಸ್ತಿ ಇಳುವರಿ ಬರ್ತದೆ ರೀ.
ಹ್ಞೂ ಹ್ಞೂ ಇನ್ನೂ ಒಂದು ವರ್ಷ ಆಗಿಲ್ಲ, ಒಂದು ಎಂಟು ಒಂಬತ್ತು ತಿಂಗಳು ಐತ್ರಿ ಹಚ್ಚಿ?
ಹಾಂ, ಹತ್ತು ಒಂಬತ್ತು ಹತ್ತು ತಿಂಗಳು ಆಯ್ತು ರೀ.
ಒಂಬತ್ತು ಹತ್ತು ತಿಂಗಳು ಐತ್ರೇನು ರೀ?
ಹ್ಞೂ,
ಈಗ ಎಷ್ಟು ಕಿಲೋ ಹೊಂಟದ ರೀ?
ಈಗ ಡೈಲಿ ಐದು ಕಿಲೋ ಆರು ಕಿಲೋ ಕಡಿತೀವಿ ಸರ್.
ಡೈಲಿ ಐದು ಕಿಲೋ ಆರು ಕಿಲೋ ಅಂದ್ರೆ ಪರ್ ಕೆ ಜಿ ಅವರು ಟೂ ಫಿಫ್ಟಿ ಟೂ ಹಂಡ್ರೆಡ್ ತನಕ ಬೀಳ್ತದ ಅಂತ ಹೇಳ್ಯಾರ.
ಹಾಂ ಕಡಿ. ಹಾಂ ಹಾಂ ರೀ.
ಅಂದ್ರೆ ಡೈಲಿ ಹಜಾರ್ ರೂಪಾಯಿ ಬೀಳತ್ತೆ ನಿಮಗೆ.
ಹಾಂ, ಹಜಾರ್ ರೂಪಾಯಿ ಬೀಳ್ತದೆ.
ಹ್ಞೂ
ಇದ್ರೊಳಗೆಲ್ಲ ಲೇಬರ್ ತೆಗಿಬೇಕು ರೀ.
ಹ್ಞೂ ಲೇಬರ್ ಎಲ್ಲ ತೆಗೆದ್ರು.
ಹ್ಞೂ ಹಾಂ
ಹ್ಞೂ ಅದೇ ಲೇಬರ್ ಒಂದು ಫೋರ್ ಹಂಡ್ರೆಡ್ ತೆಗೆದ್ರೆ ಸಿಕ್ಸ್ ಹಂಡ್ರೆಡ್ ಅವರು ಪರ್ ಡೇ ಉಳಿತಾರೆ.
ಹಾಂ, ಪರ್ ಡೇ ಸಿಕ್ಸ್ ಹಂಡ್ರೆಡ್ ಉಳಿತದೆ.
ಹ್ಞೂ
ಇದು ಕಡೆದೇ ಒಂದು ಸ್ವಲ್ಪ ಭಾಳ ಸೂಕ್ಷ್ಮ ಅದ ರೀ.
ಹಾಂ ಹಾಂ
ಇದು ಸ್ವಲ್ಪ ಜಾಸ್ತಿ ಬರೀಕ್ ಮಾಲ್ ಇರ್ತದಲ್ಲ ರೀ, ಜಲ್ದಿ ಆಗಲ್ಲ ಸರ್, ಒಬ್ರಿಬ್ರಿಗೆ ಆಗಂಥದ್ದು ಇಲ್ಲ ರೀ.
ಹ್ಞೂ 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 ಹ್ಞೂ
ಹ್ಞೂ
ಓಕೆ ರೈತರೇ, ಇದರಲ್ಲಿ ಲೇಬರ್ ಕಾಸ್ಟ್ ಅಂತ ಹೇಳ್ತಾ ಇದ್ದಾರೆ ಅವರು. ಅಂದ್ರೆ ಲೇಬರ್ ಪರ್ ಡೇ ಸಾಯಂಕಾಲ ಒನ್ ಅವರ್ ಟೂ ಅವರ್ ಆದರೂ ಕಡಿಲೇಬೇಕು. ಎವ್ರಿ ಡೇ ಪ್ರತಿದಿನ ಸಾಯಂಕಾಲನೇ ಕಡಿಬೇಕಂತ. ಇದಕ್ಕೆ ಅವ್ರು ಯಾವ ರೀತಿ ಕಡಿಬೇಕಂತ ಸ್ವಲ್ಪ ಹೇಳಿ ತೋರಿಸ್ತಾರೆ ನೋಡ್ರಿ. ಇದು ಯಾವ ರೀತಿ ಕಡಿಬೇಕ್ರಿ?
ಹೌದು ರೀ ಸರ್. ಇದು ಈ ರೀತಿ ಕಡಿಬೇಕು ಸರ್. ಇದು ಈ ಥರ ಬಂದಿದ್ದ ಮೊಗ್ಗೆ ಕಡಿಬೇಕು ಸರ್. ಈ ಟೈಪ್, ಹಾಂ, ಈ ಟೈಪ್ ಈ ರೀತಿ ಬಂದಿದ್ದೇ ಕಡಿಬೇಕು ರೀ.
ಅದು ಮೊಗ್ಗೆ ಕಡಿಬೇಕೇನ್ರಿ? ಹಾಂ ಹಾಂ ಹಾಂ
ಈ ರೀತಿ ಇದ್ದಿಂದು ತಗೊಳ್ಳಲ್ರಿ ಸರ್.
ಹ್ಞೂ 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 ಹ್ಞೂ
ಹಾಂ, ಇದು ಟೈಪ್ನು ಕಡಿಬಾರ್ದು ರೀ.
ಹಾಂ ರೀ.
ಇದು ಎಷ್ಟು ವೈಟು ದಪ್ಪ ಮಗ್ಗಿ ಆಗ್ತದೆ ಅದು ಅಷ್ಟೇ ಕಡಿಬೇಕು ರೀ ಈ ಟೈಪ್.
ಹ್ಞೂ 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 ಸೊ ಓಕೆ ರೈತ್ರೆ, ಇವು ಇವು ಹೂವು ಏನವ ನೋಡ್ರಿ, ಇವು ಹೂವು ಮ್ಯಾರೇಜ್ ಮತ್ತು ಹಿಂಗೆ ಫಂಕ್ಷನ್ದಾಗ ಹಾರ ಹಾಕೊಳ್ತಾರಲ್ಲ, ಅವು ಹೂವು ಕೆಲ್ಸಕ್ಕೆ ಬರ್ತವೆ ಇವು. ಆ ಕಾರಣದಿಂದ ಇದು ಹಿಂದಿಂದ ಏನದ, ಇದು ಕಂಪಲ್ಸರಿ ಇಷ್ಟು ಇಷ್ಟು ಇರಲೇಬೇಕಿದು.
ಹಾಂ ರೀ.
ಇಷ್ಟಿಷ್ಟು ಕಡಿಬೇಕು ಮತ್ತು ಹೂವು ಈ ಟೈಪ್ ಬಂದಿರಬೇಕು.
ಎಷ್ಟೆಷ್ಟು ಹಾಂ ಬಂದಿರಿ.
ಮತ್ತು ಇದ್ರೊಳಗೆ ಅದು ಅಲ್ಲದೆ ಈ ಥರ ಫುಲ್ ಹೂವು ಬಿಚ್ಚಿದ್ರೂ ಯೂಸ್ ಇಲ್ಲ.
ಅದನ್ನು ತೊ ಯೂಸ್ ಆಗಲ್ಲ ಸರ್.
ಈ ಥರ ಫುಲ್ ಹೂವು ಏನು ಬಿಚ್ಚೋದಲ್ಲ, ಇದೇನು ಯೂಸ್ ಆಗಲ್ಲ.
ಹಾಂ, ಅದನ್ನು ಯೂಸ್ ಆಗಲ್ಲ ಸರ್.
ಹ್ಞೂ ಇಷ್ಟೇ ಇನ್ಫಾರ್ಮೇಷನು. ಪ್ರತಿಯೊಬ್ಬ ರೈತರು ಕೂಡ ಈ ಬೆಳೆ ಬೆಳಿಬೋದು ಅಂತ ಅವ್ರು ಹೇಳ್ತಾ ಇದ್ದಾರೆ ಇನ್ಫಾರ್ಮೇಷನು.
ಬೆಳಿಬೋದು ಸರ್ ಇದು.
ಹೂವು ಹೂವು ಬೆಳಿತಕ್ಕಂಥ ರೈತರು ಕಂಪಲ್ಸರಿ ಈ ತಳಿನ ಒಂದ್ಸಲ ಹಚ್ಚಿ ನೋಡಿರಿ.